ಸ್ನೇಹಿತರೆ, ತಮಗೆಲ್ಲ ಅಥರ್ವ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಯಾರೆಲ್ಲ ಮೊದಲ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭೇಟಿ ನೀಡ್ತಾ ಇದ್ದೀರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ ಸ್ನೇಹಿತರೆ. ಸೊ ಈ ದಿನ ನಡೆದಂತಹ ಒಂದು ಎಫ್ ಡಿ ಎ ಪರೀಕ್ಷೆಯ ಅಲ್ಲಿ ಬರ್ತಕ್ಕಂಥ ಕಮ್ಯುನಿಕೇಷನ್ ಪೇಪರಲ್ಲಿ ಸೊ ಕನ್ನಡ ಪ್ರಶ್ನೆಗಳನ್ನ ಕೇಳಿದ್ರು. ಅದಕ್ಕೆ ಸಂಬಂಧಪಟ್ಟಂತೆ ಒಂದು ಕೀ ಉತ್ತರಗಳನ್ನ ನೋಡ್ತಾ ಬರೋಣ. ಸೊ ಇದೇ ಅಂತಿಮ ಆಗಿರೋದಿಲ್ಲ, ಸೊ ಇದರಲ್ಲಿ ಬದಲಾವಣೆ ಆಗುವಂತಹ ಸಾಧ್ಯತೆಗಳು ತುಂಬಾ ಇರ್ತದೆ. ಸೊ ಹಾಗಾಗಿ ನಿಮ್ಮ ಒಂದು ಅನುಕೂಲಕ್ಕಾಗಿ ಈ ಒಂದು ವಿಡಿಯೋವನ್ನು ನೋಡ್ತಾ ಬನ್ನಿ ಸ್ನೇಹಿತರೆ. ಕೀ ಉತ್ತರಗಳನ್ನ ಅಬ್ಸರ್ವ್ ಮಾಡ್ತಾ ಹೋಗೋಣ. ಸೊ ಇಲ್ಲಿ ನಾವು ಗಮನಿಸ್ತಾ ಬಂದಾಗ ಈ ಕೆಳಗಿನ ಪದಗಳಲ್ಲಿ ಯಾವ ಜೋಡಿ ಜೋಡಿಗಳು ಸರಿಯಾಗಿ ಹೊಂದಾಣಿಕೆ ಆಗಿವೆ ಅಂತೇಳಿ ಕೇಳ್ತಾ ಇದ್ರೆ ಸರಿಯಾಗಿವೆ ಅಂತೇಳಿ. ಸೊ ಸರಿಯಾದಂತಹ ಉತ್ತರವನ್ನು ನಾವಿಲ್ಲಿ ನೋಡ್ತಾ ಬಂದಾಗ ಸ್ನೇಹಿತರೆ ಆಯ್ಕೆ ಮೂರಾಗಿರ್ತದೆ. ಓಕೆನಾ? ಸೊ ಸರಿಯಾಗಿವೆ ಅಂತಕ್ಕಂಥದ್ದನ್ನು ನಾವಿಲ್ಲಿ ನೋಡ್ತಾ ಬಂದಾಗ ಸಿ ಮತ್ತು ಡಿ ಇಲ್ಲಿ ಸರಿಯಾದಂತಹ ಉತ್ತರಗಳು ಆಗಿರ್ತದೆ. ಓಕೆನಾ? ನೆಕ್ಸ್ಟ್ ಅದೇ ರೀತಿಯಾಗಿ ಮುಂದಿನ ಒಂದು ಪ್ರಶ್ನೆಯನ್ನು ಅಬ್ಸರ್ವ್ ಮಾಡ್ತಾ ಬನ್ನಿ ಸ್ನೇಹಿತರೆ. ಸೊ ಇಲ್ಲಿ ತಾನು ಕೋಡಗ ಪರರನ್ನು ಅಣಕಿಸಿತು ಈ ವಾಕ್ಯದಲ್ಲಿ ಅಡಿಗೆರೆ ಎಳೆದ ಪಾದದ ವಾಕ್ ವ್ಯಾಕರಣ ವಿಶೇಷವನ್ನ ಗುರುತಿಸಿ ಅಂತೇಳಿ ಕೇಳ್ತಾ ಇದ್ರೆ ತಾನು ಅಂತಕ್ಕಂಥದ್ದು ಆತ್ಮಾರ್ಥಕ ಸರ್ವನಾಮ ಆಗಿರ್ತದ. ಓಕೆನಾ? ತಾನು ಅಂತಕ್ಕಂಥದ್ದು ಆತ್ಮಾರ್ಥಕ ಸರ್ವನಾಮ ರೀ. ಸೊ ಅದೇ ರೀತಿಯಾಗಿ ನೆಕ್ಸ್ಟ್ ನಾವಿಲ್ಲಿ ನೋಡ್ತಾ ಬಂದಾಗ ಈ ಕೆಳಗಿನ ಜೋಡಿಗಳಲ್ಲಿ ಯಾವುದು ತಪ್ಪಾಗಿ ತಪ್ಪಾಗಿದೆ ಅಂತೇಳಿ ಕೇಳ್ತಾ ಇದ್ದಾರೆ. ಸೊ ಇಲ್ಲಿ ನಾವು ಸರಿಯಾದಂತಹ ಉತ್ತರವನ್ನ ಅಬ್ಸರ್ವ್ ಮಾಡ್ತಾ ಬಂದಾಗ ಆಯ್ಕೆ ಒಂದು ನೀನು ಅಂತಕ್ಕಂಥದ್ದು ಏನೈತಿಲ್ಲ ಆತ್ಮಾರ್ಥಕ ಸರ್ವನಾಮ ಆಗೋದಿಲ್ರಿ ಇದು. ಓಕೆನಾ? ಸೊ ಹಾಗಾಗಿ ಡಿ ಇಲ್ಲಿ ತಪ್ಪಾಗಿರ್ತದ. ನೆಕ್ಸ್ಟು ಈ ಕೆಳಗಿನವುಗಳಲ್ಲಿ ಗುಂಪಿಗೆ ಸೇರದ ಪದವನ್ನ ಗುರುತಿಸ್ರಿ ಅಂತೇಳಿ ಕೇಳಿದಾರೆ. ಸೊ ಗುಂಪಿಗೆ ಸೇರದೇ ಇರ್ತಕ್ಕಂಥ ಪದ ಯಾವುದು ಅಂತಂದ್ರೆ ಸೊ ಮೂಡನ ಅಂತಕ್ಕಂಥದ್ದು ಇಲ್ಲಿ ಗುಂಪಿಗೆ ಸೇರದೇ ಇರ್ತಕ್ಕಂತಹ ಒಂದು ಪದ ಆಗಿರ್ತದ. ನೆಕ್ಸ್ಟ್ ಅದೇ ರೀತಿಯಾಗಿ ನೀವು ಕೂಡ ಆನ್ಸರ್ ಮಾಡ್ತಾ ಬನ್ನಿ. ಈ ಕೆಳಗೆ ವಿವರಣೆಗಳಲ್ಲಿ ಎಷ್ಟು ಹೇಳಿಕೆ ಸರಿಯಾಗಿವೆ ಅಂತೇಳಿ ಕೇಳಿದ್ದಾರೆ. ಸೊ ಪೂರ್ಣ ವಿರಾಮ ಇಲ್ಲ ಇಲ್ಲವಾದರೆ ಅರ್ಥೈಸಿಕೊಳ್ಳುವಾಗ ಹಲವಾರು ಅರ್ಥಗಳಿಗೆ ಆಸ್ಪದ ಉಂಟಾಗುತ್ತದೆ. ಸೊ ಯಾವಾಗಲೂ ಕೂಡ ವಾಕ್ಯವನ್ನ ಬರೆಯುವಂಥ ಸಂದರ್ಭದಲ್ಲಿ ಪೂರ್ಣ ವಿರಾಮ ಅಂತಕ್ಕಂಥದ್ದು ಕೊಡಲೇಬೇಕಾಗ್ತದೆ ಸ್ನೇಹಿತರೆ. ಸೊ ಹಾಗಾಗಿ ಅದು ಕರೆಕ್ಟ್ ಆಗ್ಯದ. ಅದೇ ರೀತಿಯಾಗಿ ಪ್ರಧಾನ ವಾಕ್ಯಕ್ಕೆ ಸಂಬಂಧಿಸಿದಂತೆ ಅಧೀನ ವಾಕ್ಯಗಳು ಬಂದರೆ ಅರ್ಧ ವಿರಾಮ ಬಳಸುತ್ತೇವೆ ಅಂತಕ್ಕಂಥದ್ದು ಇದು ಕೂಡ ಸರಿಯಾಗ್ತದ. ಜೊತೆಗೆ ಎರಡು ಪದಗಳನ್ನು ಕೂಡಿಸಿ ಬರೆಯುವಾಗ ಅಧಿಕ ಚಿಹ್ನೆ ಬಳಸುತ್ತೇವೆ ಅಂತೇಳಿ ಕೊಟ್ಟಿದ್ದಾರೆ. ಸೊ ಎರಡು ಪದಗಳನ್ನ ಕೂಡಿಸಿ ಬರೆಯುವಂತಹ ಸಂದರ್ಭದಲ್ಲಿ ಅಧಿಕ ಚಿಹ್ನೆಗಳನ್ನ ನಾವು ಬಳಸ್ತೀವ ನೋಡ್ರಿ, ವಿಚಾರ ಮಾಡ್ರಿ. ನೆಕ್ಸ್ಟ್ ಅದೇ ರೀತಿಯಾಗಿ ಒಬ್ಬರು ನೀಡಿದ ಹೇಳಿಕೆಯನ್ನ ವಿವರವಾಗಿ ವಿವರಿಸುವಾಗ ವಿವರಣಾತ್ಮಕ ಚಿಹ್ನೆಯನ್ನ ಬಳಸು ನೀಡುತ್ತೇವೆ ಅಂತೇಳಿ ಕೊಟ್ಟಿದ್ದಾರೆ. ಸೊ ಇದರಲ್ಲಿ ಯಾವುದು ಸರಿಯಾದಂತಹ ಒಂದು ಹೊಂದಾಣಿಕೆ ಆಗ್ತದ? ಓಕೆನಾ? ಇದರಲ್ಲಿ ಯಾವುದು ತಪ್ಪಾಗಿದೆ ಅಂತ ಹೇಳಿ ಕೇಳಿದಾರೆ, ಯಾವ ಹೇಳಿಕೆ ತಪ್ಪಾಗಿದೆ ಅಂತೇಳಿ.
ಎಸ್, ಸೊ ಇಲ್ಲಿ ಟೋಟಲಿ ಎರಡು ಸ್ಟೇಟ್ಮೆಂಟ್ಗಳು ತಪ್ಪಾಗ್ತಾವ ನೋಡ್ರಿ, ಎರಡು ಸ್ಟೇಟ್ಮೆಂಟ್ಗಳು ತಪ್ಪಾಗಿದಾವ. ನೆಕ್ಸ್ಟ್ ಅದೇ ರೀತಿಯಾಗಿ ಸ್ಥಾನಪಲ್ಲಟವಾಗಿರುವ ಲೇಖನ ಚಿಹ್ನೆಗಳನ್ನ ಕ್ರಮಬದ್ಧವಾಗಿ ಬರೆದಿರುವಾಗ ಬರೆದಿರುವ ವಾಕ್ಯವನ್ನ ಗುರುತಿಸ್ರಿ ಅಂತೇಳಿ ಕೇಳಿದಾರೆ. ಸೊ ಇಲ್ಲಿ ಯಾವುದು ಹಾಗಾದ್ರೆ ಸೊ ಸರಿಯಾದಂತಹ ಉತ್ತರ ಆಗ್ತದ ಸ್ನೇಹಿತರೆ? ಎಸ್, ಬೇಗ ಬೇಗ ಆನ್ಸರ್ ಮಾಡ್ತಾ ಬನ್ನಿ ನೋಡೋಣ. ಸೊ ಯಾವುದು ಹಾಗಾದ್ರೆ ಸರಿಯಾದಂತಹ ಒಂದು ಉತ್ತರ ಆಗ್ತದ ಸ್ನೇಹಿತರೆ? ತಮ್ಮ ಬಿಲ್ಲು ನಾಳೆ ಕೊಟ್ಟರೂ ನಡೆಯುತ್ತೆ, ಹಣ ಎಲ್ಲಿ ಸಿ ಎಲ್ಲಿ ಹೋಗುತ್ತೆ ಅಂತಕ್ಕಂಥದ್ದು ಇಲ್ಲಿ ಕೊಟ್ಟಿದ್ದಾರೆ. ಸೊ ಹಾಗಾದ್ರೆ ಯಾವುದು ಇಲ್ಲಿ ಸರಿಯಾದಂತಹ ಒಂದು ಉತ್ತರ ಆಗ್ತದ ಸ್ನೇಹಿತರೆ? ಎಸ್, ಆನ್ಸರ್ ಮಾಡ್ತಾ ಬನ್ನಿ ನೋಡೋಣ. ವೆರಿ ಗುಡ್, ಆಯ್ಕೆ ಮೂರು ಅಂತೇಳಿ ಹೇಳ್ತಾ ಇದ್ದೀರಿ. Yes, very good. So ಇಲ್ಲಿ ಆಯ್ಕೆ ಸಿ ಆಗಿರ್ತದೆ ನೋಡ್ರಿ, ಆಯ್ಕೆ ಸಿ ಅಂತಕ್ಕಂಥದ್ದು, ಇಲ್ಲ ಅಂತಂದ್ರೆ ಆಯ್ಕೆ ಒಂದು, ಈ ಎರಡರಲ್ಲಿ ಒಂದು. ಓಕೆನಾ? ಸೊ ನೆಕ್ಸ್ಟು ಪದ ಮತ್ತು ಪ್ರತ್ಯಯಗಳ ನಡುವಿನ ಸಂಧಿಯನ್ನ ಯಾವ ಹೆಸರಿನಿಂದ ಕರೆಯುತ್ತಾರೆ ಅಂತೇಳಿ ಕೊಟ್ಟಿದ್ದಾರೆ. ಸೊ ಎಲ್ಲರೂ ಕೂಡ ಒಂದು ಲೈಕ್ ಬಟನ್ ಅನ್ನು ಕೊಡ್ತಾ ಬನ್ನಿ ಸ್ನೇಹಿತರೆ. ಸೊ ನೋಡ್ರಿ, ಪದ ಮತ್ತು ಪ್ರತ್ಯಯಗಳ ನಡುವಿನ ಸಂಧಿಯನ್ನ ಯಾವ ಹೆಸರಿನಿಂದ ಕರೆಯುತ್ತಾರೆ ಅಂತ ಹೇಳಿದ ಪದ ಮಧ್ಯ ಸಂಧಿ, ಆ ವ್ಯಂಜನ ಸಂಧಿ, ಅದೇ ರೀತಿಯಾಗಿ ಪದಾಂತ್ಯ ಸಂಧಿ, ನೆಕ್ಸ್ಟು ಪ್ರತ್ಯಯ ಸಂಧಿ ಅಂತಕ್ಕಂಥ ಆಯ್ಕೆಯನ್ನು ಇಲ್ಲಿ ಕೊಟ್ಟಿದ್ದಾರೆ. ಸೊ ಪದ ಮತ್ತು ಪ್ರತ್ಯಯಗಳ ನಡುವಿನ ಸಂಧಿಯನ್ನ ಯಾವ ಹೆಸರಿನಿಂದ ಕರೆಯಲಾಗ್ತದ? ಎಸ್, ಆನ್ಸರ್ ಮಾಡ್ರಿ ನೋಡೋಣ. ಬಿ ಅಂತ ಕೊಡ್ತಾ ಇದ್ದೀರಿ. ಸೊ ಪದಾಂತ್ಯ ಸಂಧಿ ಅಂತಕ್ಕಂಥದ್ದು ಆಗಿರ್ತದೆ ನೋಡ್ರಿ, ಪದಾಂತ್ಯ ಸಂಧಿ. ನೆಕ್ಸ್ಟು ಈ ಮುಂದಿನ ಸಂಧಿಗಳು ಈ ಮುಂದಿನ ಸಂಧಿಗಳು ಮತ್ತು ಉದಾಹರಣೆಗಳ ಯಾವ ಜೋಡಿಗಳು ಸರಿಯಾಗಿವೆ ಅಂತೇಳಿ ಕೇಳಿದಾರೆ. ಸೊ ಯಾವ್ದು ಹಾಗಾದ್ರೆ ಇಲ್ಲಿ ಸರಿಯಾದಂತಹ ಒಂದು ಜೋಡಿ ಆಗ್ತದ? ಎಸ್, ಬೇಗ ಬೇಗ ನಿಮ್ಮ ಆಯ್ಕೆಯನ್ನು ಕೊಡ್ತಾ ಬರ್ರಿ. ಚುಸ್ವ ಸಂಧಿ ಅಂತಕ್ಕಂಥದ್ದು ಏನದಲ್ರಿ, ಬೃಹತ್ ಛತ್ರ ಅಂತಕ್ಕಂಥದ್ದು ಇದು ಸರಿ ಆಗ್ತದ. ಅದೇ ರೀತಿ ಲೋಪ ಸಂಧಿ ಮೂಡಿದ ಒಲುಮೆ ಅಂತಕ್ಕಂಥದ್ದು ಇದು ಕೂಡ ಎ ಮತ್ತು ಡಿ ಇಲ್ಲಿ ಸರಿಯಾದಂತಹ ಉತ್ತರ ಆಗಿರ್ತದೆ ನೋಡ್ರಿ, ಎ ಮತ್ತು ಡಿ ಇಲ್ಲಿ ಸರಿ ಉತ್ತರ. ನೆಕ್ಸ್ಟು ಮುಂದಿನ ಆಯ್ಕೆಯನ್ನು ನೋಡ್ರಿ, ತಟ್ಟೀಕಾ ಈ ಸಂಧಿ ಪದವನ್ನ ಬಿಡಿಸಿ ಬರೆಯುವ ಕ್ರಮವಿದು ಅಂತ ಕೊಟ್ಟಿದ್ದಾರೆ. ಸೊ ಯಾವ್ದಾಗ್ತದ ಹಾಗಾದ್ರೆ ತಟ್ಟೀಕಾ ಅಂತಕ್ಕಂಥದ್ದು ಏನು ಕೊಟ್ಟಿದ್ದಾರೆ ನೋಡ್ರಿ. ಸೊ ಯಾವ್ದು ಇಲ್ಲಿ ಸರಿ ಆಗ್ತದ? ತಟ್ ಅಧಿಕ್ ಟೀಕಾ, ತಟ್ಟು ಅಧಿಕ್ ಟೀಕಾ, ತತ್ ಅಧಿಕ್ ಟೀಕಾ, ಅದೇ ರೀತಿ ತಟ ಅಧಿಕ್ ಟೀಕಾ ಅಂತಕ್ಕಂಥದ್ದು ಕೊಟ್ಟಿದ್ದಾರೆ. ಸೊ ಯಾವ್ದಾಗ್ತದೆ ಇಲ್ಲಿ ಹಾಗಾದ್ರೆ ಸರಿಯಾದಂತಹ ಉತ್ತರ? ಆನ್ಸರ್ ಮಾಡ್ತಾ ಬನ್ನಿ ಸ್ನೇಹಿತರೆ. ಅದೇ ರೀತಿ ಎಲ್ಲರೂ ಕೂಡ ಒಂದು ಲೈಕ್ ಬಟನ್ ಅನ್ನು ಕೊಡ್ತಾ ಬನ್ನಿ. ಸೊ ಸರಿಯಾದಂತಹ ಉತ್ತರವನ್ನ ಬೇಗ ಬೇಗ. ಸೊ ತಟ್ ಅಧಿಕ್ ಆಯ್ಕೆ ಒಂದು ಇಲ್ಲಿ ಸರಿ ಆಗ್ತದೆ ನೋಡ್ರಿ. ಈ ಅಧಿಕ್ ಉದಕ ಕೂಡಿಸಿ ಬರೆಯುವಾಗ ತತ್ ಅಧಿಕ್ ಟೀಕಾನ, ಎಸ್ ಎಸ್ ಓಕೆ, ತತ್ ಅಧಿಕ್ ಟೀಕಾ.
ಸೊ ಇಲ್ಲಿ ಈ ಅಧಿಕ್ ಉದಕ ಕೂಡಿಸಿ ಬರೆದಾಗ ಕೆಳಕಂಡ ಯಾವ ಸಂಧಿಯಾಗುವುದು ಅಂತೇಳಿ ಕೊಟ್ಟಿದ್ದಾರೆ. ಯಾವ ಸಂಧಿಗೆ ಉದಾಹರಣೆ ಆಗ್ತದೆ ಇದು? ಸೊ ಈ ಉದಕ ಅಂತಕ್ಕಂಥದ್ದು, ಈ ಉದಕ ಯಾವ ಸಂಧಿಗೆ ಉದಾಹರಣೆ ಆಗ್ತದ ಸ್ನೇಹಿತರೆ? ಸೊ ಇಲ್ಲಿ ಸಂಧಿ ಕಾರ್ಯ ಅಂತಕ್ಕಂಥದ್ದು ನಡೆಯೋದಿಲ್ಲ. ನೆಕ್ಸ್ಟು, ಕನ್ನಡದ ಸಂಧಿಗಳಲ್ಲಿ ಆದೇಶವಾಗುವಿಕೆ ಕೆಳಗಿನ ಯಾವ ನಿಯಮಕ್ಕೆ ಒಳಪಟ್ಟಿದೆ ಅಂತ ಹೇಳಿ ಕೊಟ್ಟಿದ್ದಾರೆ. ಸೊ ಕನ್ನಡ ಸಂಧಿಗಳಲ್ಲಿ ಆದೇಶವಾಗುವಿಕೆ ವಾಗುವಿಕೆಯು ಕೆಳಗಿನ ಯಾವ ನಿಯಮಕ್ಕೆ ಒಳಪಟ್ಟಿದೆ ಅಂತೇಳಿ. ಸೊ ಯಾವ ಒಂದು ನಿಯಮಕ್ಕೆ ಒಳಪಡ್ತದ ಸ್ನೇಹಿತರೆ ಹಾಗಾದ್ರೆ? ಸೊ ಯಾವ ಒಂದು ನಿಯಮಕ್ಕೆ ಒಳಪಡ್ತದ? ಎಸ್, ಸೊ ಉತ್ತರ ಪದದ ಆದಿಯಲ್ಲಿರುವಂತಹ ವ್ಯಂಜನ ಮಾತ್ರ ಬದಲಾಗುವುದು ಅಂತಕ್ಕಂಥದ್ದು ಇಲ್ಲಿ ಸರಿಯಾದಂತಹ ಉತ್ತರ ಆಗಿರ್ತದೆ ನೋಡ್ರಿ. ನೆಕ್ಸ್ಟ್ ಅದೇ ರೀತಿಯಾಗಿ ಆ ಇಲ್ಲಿ ಈ ಕೆಳಗೆ ನೀಡಿದ ವಾಕ್ಯಗಳಲ್ಲಿ ಗೆರೆ ಎಳೆದ ಪದಗಳ ಸರಿಯಾಗಿ ಹೊಂದಾಣಿಕೆಯಾಗದ ವಿಭಕ್ತಿ ಮತ್ತು ಪ್ರತ್ಯಯ ಜೋಡಿಯನ್ನ ಗುರುತಿಸ್ರಿ ಅಂತೇಳಿ ಕೇಳಿದಾರ. ಸೊ ನೋಡ್ರಿ, ಇಲ್ಲಿ ನೀವು ಗಮನಿಸ್ತಾ ಬಂದಾಗ ಸ್ನೇಹಿತರೆ, ಊರುಗಳಲ್ಲಿ ಅಲ್ಲಿ ಅಂತಕ್ಕಂಥದ್ದು ಅದ, ಹೌದಾ? ಸೊ ಇಲ್ಲಿ ದ್ವಿತೀಯ ಅಂತ ಕೊಟ್ಟಿದ್ದಾರೆ. ಅಲ್ಲಿ ಅಂತಕ್ಕಂಥದ್ದು ಯಾವ್ದಕ್ ಬರ್ತದ ರೀ? ಅಲ್ಲಿ ಅಂತಕ್ಕಂಥದ್ದು ಎಸ್, ಬೇಗ ಬೇಗ ಕಾಮೆಂಟ್ ಮಾಡ್ತಾ ಬನ್ನಿ ನೋಡೋಣ. ಅಲ್ಲಿ ಅಂತಕ್ಕಂಥದ್ದು ಯಾವುದಕ್ಕೆ ಸಂಬಂಧಪಡ್ತದ ಸ್ನೇಹಿತರೆ? ಸಪ್ತಮಿ, ಸಪ್ತಮಿ ಅಲ್ಲಿ. ಸೊ ಹಾಗಾದ್ರೆ ಇದು ಇಲ್ಲಿ ಏನಾಗೋದಿಲ್ಲ, ಸರಿ ಆಗೋದಿಲ್ಲ. ನೆಕ್ಸ್ಟು ಹುಡುಗ ನನ್ನು ಅಣ್ಣು ಅಂತಕ್ಕಂಥದ್ದು ಬರ್ತದ. ಅಣ್ಣು ಅಂತಕ್ಕಂಥದ್ದು ಯಾವ್ದಕ್ಕೆ ಬರ್ತದ ನೋಡ್ರಿ ಸ್ವಲ್ಪ. ಎಸ್, ಬೇಗ ಬೇಗ ನಿಮ್ಮ ಆಯ್ಕೆಗಳು ಬರಲಿ. ಸೊ ಅಣ್ಣು ಇಲ್ಲಿಯೂ ಕೂಡ ಎಸ್, ದ್ವಿತೀಯ ದ್ವಿತೀಯ ಅಣ್ಣು ಆಗ್ತದ, ಹೌದಾ? ದ್ವಿತೀಯ ಇಲ್ಲಿ ತೃತೀಯ ಕೊಟ್ಟಿದ್ದಾರೆ. ಸೊ ಹಾಗಾಗಿ ಇದು ತಪ್ಪಾಗ್ತದ. ಪಂಚಮಿ ಇದೊಂದೇ ಸರಿಯಾದಂತಹ ಉತ್ತರ ನೋಡ್ರಿ. ಅಲ್ಲಿ ಅಂತಕ್ಕಂಥದ್ದು ಇದು ಮತ್ತು ಕೂಡ ಸಪ್ತಮಿಗೆ ಬರ್ತದ. ನೆಕ್ಸ್ಟು ದ್ವಿತೀಯ ವಿಭಕ್ತಿಯ ಕಾರಕವನ್ನು ಹೆಸರಿಸಿ ಅಂತ ಕೊಟ್ಟಿದ್ದಾರೆ. ದ್ವಿತೀಯ ವಿಭಕ್ತಿಯ ಕಾರಕವನ್ನ ಹೆಸರಿಸಿ ಅಂತ ಹೇಳಿ ಕೇಳ್ತಾ ಇದಾರೆ. ಯಾವ್ದಾಗ್ತದ? ಪ್ರಥಮ, ದ್ವಿತೀಯ, ತೃತೀಯ ಅಂತಕ್ಕಂಥದ್ದು. ಎಸ್, ಯಾವುದು? ಕರ್ಮ ಅಂತಕ್ಕಂಥದ್ದು. ಓಕೆನಾ, ಕರ್ಮ. ಸೊ ಇಲ್ಲಿ ಈ ಕೆಳಗಿನ ಪದಗಳಲ್ಲಿ ನಿಖರವಲ್ಲದ ಸುದ್ದಿ ಎಂಬ ಅರ್ಥ ಸಾದೃಶ್ಯ ಬರುವಂತಹ ನುಡಿಗಟ್ಟು ಯಾವುದು ಅಂತೇಳಿ ಕೇಳಿದ್ದಾರೆ. ಸೊ ನಿಖರವಲ್ಲದ ಸುದ್ದಿ ಅಂತಕ್ಕಂಥದ್ದಕ್ಕೆ ನೀವೇನಂತೀರಿ? ಗಾಳಿಗೆ ತೂರು, ಗಾಳಿ ಹಾಕು, ಗಾಳಿ ಗೋಪುರ, ಅದೇ ರೀತಿ ಗಾಳಿ ಸಮಾಚಾರ ಅಂತ ಕೊಟ್ಟಿದ್ದಾರೆ. ಸೊ ಯಾವ್ದಾಗ್ತದ ಹಾಗಾದ್ರೆ ಇಲ್ಲಿ ಸರಿಯಾದಂತಹ ಉತ್ತರ? ಎಸ್, ಗಾಳಿ ಸಮಾಚಾರ ಅಂತಕ್ಕಂಥದ್ದು. ಓಕೆನಾ. ನೆಕ್ಸ್ಟು ಗುಡಾರ ಎತ್ತು ಎಂಬ ನುಡಿಗಟ್ಟಿನ ಅರ್ಥವನ್ನ ಈ ಕೆಳಗಿನ ಯಾವ ಪದದ ಪದವು ಸಮರ್ಥಿಸುತ್ತದೆ ಅಂತ ಕೊಟ್ಟಿದ್ದಾರೆ. ಗುಡಾರ ಎತ್ತು, ಎಸ್, ಹೊರಡು ಅಂತಕ್ಕಂಥದ್ದು. ಓಕೆನಾ, ಹೊರಡು ಅಂತಕ್ಕಂಥದ್ದು.
ನೆಕ್ಸ್ಟ್ ಅದೇ ರೀತಿಯಾಗಿ ತೊರೆದು ಜೀವಿಸಬಹುದೇ ಹರಿ ನಿನ್ನ ಚರಣಗಳ ಈ ಕೀರ್ತನೆಯನ್ನ ರಚಿಸಿದವರು ಯಾರು ಅಂತೇಳಿ ಕೇಳ್ತಾ ಇದ್ದಾರ. ಸೊ ತೊರೆದು ಜೀವಿಸಬಹುದೇ ಹರಿ ನಿನ್ನ ಚರಣಗಳ ಅಂತಕ್ಕಂಥದ್ದು. ಎಸ್, ಯಾರ್ರೀ? ವೆರಿ ಗುಡ್, ಕನಕದಾಸರು. ಓಕೆನಾ, ಕನಕದಾಸರು. ಸೊ ತೊರೆದು ಜೀವಿಸಬಹುದೇ ಹರಿ ನಿನ್ನ ಚರಣಗಳು ಅಂತಕ್ಕಂಥ ಒಂದು ಸಾಲನ್ನ ಬರೆದಿದ್ದಾರೆ. ನಾಗರ ಹಾವೆ ಹಾವಳು ಹೂವೆ ಅನ್ನುವಂತಹ ಒಂದು ಮಕ್ಕಳ ಗೀತೆಯನ್ನ ಬರೆದಂಥವ್ರು ಯಾರು ಸ್ನೇಹಿತರೆ? ಸೊ ಗಾಳಿ ಸುದ್ದಿ ಆಗ್ಬೇಕಾ? ಬಟ್ ಇಲ್ಲಿ ಇಲ್ಲಲ್ಲ, ಗಾಳಿ ಸಮಾಚಾರನೆ ಸರಿ ಆಗ್ತದೆ. ಸೊ ನಾಗರ ಹಾವೆ ಹಾವಳು ಹೂವೆ ಅಂತಕ್ಕಂಥದ್ದು ಯಾರಿಗೆ ಸಂಬಂಧಪಟ್ಟದ ಸ್ನೇಹಿತರೆ? ಎಸ್, ಪಂಜೆ ಮಂಗೇಶರಾಯರಿಗೆ. ಓಕೆನಾ. ನೆಕ್ಸ್ಟ್ ಅದೇ ರೀತಿಯಾಗಿ ಕವಿತೆ ಮತ್ತು ಕವಯಿತ್ರಿಯರನ್ನ ಜೋಡಿಸ್ರಿ ಅಂದಾರ. ಸೊ ನಾವು ಹುಡುಗಿಯರೇ ಹೀಗೆ ಅಂತಕ್ಕಂಥದ್ದು ಇದು ಪ್ರತಿಭಾ ನಂದಕುಮಾರ್ ಅವರಿಗೆ ಸಂಬಂಧಪಡ್ತದ. ಅದೇ ರೀತಿ ಅಮ್ಮನ ಗುಡ್ಡ ಅಂತಕ್ಕಂಥದ್ದು ಚ ಸರ್ವಮಂಗಳ ಅವ್ರು ಬರೀತಾರ. ಸೊ ಹಾಗಾಗಿ ಎ ಮತ್ತು ಬಿ ಇಲ್ಲಿ ಸರಿಯಾದಂತಹ ಉತ್ತರ ಆಗಿರ್ತದ ಸ್ನೇಹಿತರೆ. ಓಕೆನಾ. ನೆಕ್ಸ್ಟ್ ಈ ಅಮೃತಮತಿಯ ಸ್ವಗತ ಅಂತಕ್ಕಂಥದ್ದು ಎಚ್ ಎಲ್ ಪುಷ್ಪ ಅವ್ರು ಬರೀತಾರ. ಶಿವನ ಮೀಸು ಹಾಡು ವೈದೇಹಿಯವರು ಬರೀತಾರ. ನೆಕ್ಸ್ಟು ಇಲ್ಲಿ ನೀಡಿರುವ ಪದಗಳಲ್ಲಿ ಗುಂಪಿಗೆ ಸೇರದ ಪದವನ್ನ ಗುರುತಿಸ್ರಿ ಅಂದಾರ. ಸೊ ಯಾವ್ದು ನೋಡ್ರಿ ಹಾಗಾದ್ರೆ ಹತ್ತೊಂಬತ್ತನೇ ಪ್ರಶ್ನೆಗೆ ಸರಿಯಾದಂತ ಉತ್ತರ ಯಾವ್ದಾಗ್ತದ? ಸೊ ಅದೇ ರೀತಿ ಎಲ್ಲರೂ ಕೂಡ ಒಂದು ಲೈಕ್ ಕೊಡ್ತಾ ಬನ್ನಿ ಸ್ನೇಹಿತರ, ಬೇಗ ಬೇಗ. ಯಾರೆಲ್ಲ ಲೈಕ್ ಕೊಟ್ಟಿಲ್ಲ ನೋಡ್ರಿ. ಎಸ್, ಒಂದು ಲೈಕ್ ಬಟನ್ ಅನ್ನು ಒತ್ತಿರಿ. ಎಸ್, ಸರಸರ ಅಂತಕ್ಕಂಥದ್ದು ಸರಿಯಾದಂತಹ ಉತ್ತರ ಆಗಿರ್ತದೆ ರೀ, ಸರಸರ. ನೆಕ್ಸ್ಟು ಎಲ್ಲಾ ಗುಡಿಸಿ ಸಾರಿಸಿ ಬಿಟ್ಟರು, ಕೈ ಹಿಡಿದು ಖರ್ಚು ಮಾಡು, ಅದೇ ರೀತಿ ಬೆಂಕಿ ಮುಟ್ಟಿದವನಿಗೆ ಬಿಸಿ ಗೊತ್ತು, ಮೈ ಸುಟ್ಕೊಂಡಿದ್ದರೂ ಮಾತು ನೆಟ್ಟಗಿರಲಿ ಅಂತಕ್ಕಂಥದ್ದು ಇಲ್ಲಿ ಕೊಟ್ಟಿದ್ದಾರೆ. ಸೊ ಎಲ್ಲಾ ಗುಡಿಸಿ ಸಾರಿಸಿ ಬಿಟ್ಟರು ಅಂತಕ್ಕಂಥದ್ದು ಏನೈತಲ್ರಿ, ಇದು ಇದ್ದದನ್ನೆಲ್ಲ ಕದ್ದರು ಅಂತಕ್ಕಂಥದ್ದು. ನೆಕ್ಸ್ಟ್ ಕೈ ಹಿಡಿದು ಖರ್ಚು ಮಾಡು ಅಂತಂದ್ರೆ ಮಿತವಾಗಿ ವ್ಯಯಿಸು ಅಂತಕ್ಕಂಥದ್ದು. ಎ ಬಂದ್ಬಿಟ್ಟು ಸೊ ಫೋರ್ ಎಲ್ಲಿ ಅದ ನೋಡ್ರಿ, ಆಯ್ಕೆ ಒಂದು ಇಲ್ಲಿ ಸರಿಯಾದಂತಹ ಉತ್ತರ ಆಗಿರ್ತದ ರೀ. ನೆಕ್ಸ್ಟ್ ಅದೇ ರೀತಿಯಾಗಿ ಗಾದೆ ಮಾತನ್ನ ಪೂರ್ಣಗೊಳಿಸಿ ಅಂದಾರ. ಬಿರುಗಾಳಿಯಲ್ಲಿ ಬಿರುಗಾಳಿಯ ಮಳೆಯಲ್ಲಿ ಡ್ಯಾಶ್ ಓಡಿದನಂತೆ ಅಂತ ಕೊಟ್ಟಿದ್ದಾರೆ. ಸೊ ಯಾವ್ದಾಗ್ತದೆ ಇಲ್ಲಿ ಸರಿಯಾದಂತಹ ಉತ್ತರ? ಬಿರುಗಾಳಿಯ ಮಳೆಯಲ್ಲಿ ಬರಿಗೈ ಬರಿಮೈಯಲ್ಲಿ ಓಡಿದನ, ಅಥವಾ ಬರಿಗಾಲಲ್ಲಿ ಓಡಿದನ, ಅಥವಾ ಒಂಟಿ ಕಾಲಿನಲ್ಲಿನ ನಿಂತ ನುಡಿ ನುಡಿಯಲ್ಲಿ ಅಂತಕ್ಕಂಥದ್ದಿದೆ. ಸೊ ಯಾವ್ದು ಸರಿ ಆಗ್ತದ್ರಿ ಇದಕ್ಕ? ಎಸ್, ಸರಿಯಾದಂತಹ ಉತ್ತರವನ್ನ ಕಮೆಂಟ್ ಮಾಡ್ತಾ ಬನ್ನಿ ನೋಡೋಣ. Very good. So ಬರಿಮೈಯಲ್ಲಿ, ಬಿರುಗಾಳಿಯ ಮಳೆಯಲ್ಲಿ ಬರಿಮೈಯಲ್ಲಿ ಓಡಿದನಂತೆ ಅಂತಕ್ಕಂಥದ್ದು ಇಲ್ಲಿ ಸರಿ ಆಗ್ತದ. ನೆಕ್ಸ್ಟು ಮಗುವಿನ ಮುಖ ಚಂದ್ರನಂತೆ ಮನೋಹರವಾಗಿದೆ ಎನ್ನುವಲ್ಲಿ ಉಪಮಾಲಂಕಾರದ ಹೋಲಿಕೆಗಳನ್ನ ಹೊಂದಿಸಿ ಸರಿಯಾದ ಆಯ್ಕೆಯನ್ನ ಗುರುತಿಸಿ ಅಂತೇಳಿ ಕೊಟ್ಟಿದ್ದಾರೆ. ಸೊ ಹಾಗಾದ್ರೆ ಇಲ್ಲಿ ಯಾವುದು ಸರಿಯಾದಂತಹ ಉತ್ತರ ಆಗ್ತದ? ಉಪಮಾನ, ಉಪಮೇಯ, ಉಪಮಾವಾಚಕ, ಸಮಾನ ಧರ್ಮ. ಸೊ ನೋಡ್ರಿ, ಸಮಾನ ಧರ್ಮವನ್ನು ನೀವು ಒಂದು ಗುರುತ ಮಾಡ್ಕೊಂಡ್ರಿ ಅಂದ್ರೆ ಗೊತ್ತಾಗ್ತದ ಆಲ್ಮೋಸ್ಟ್. ಸೊ ಎಸ್, ಸೊ ಆಯ್ಕೆ ಎರಡು ಇಲ್ಲಿ ಸರಿ ಆಗ್ತದ ನೋಡ್ರಿ, ಹೌದಾ?
ಸಮಾನ ಧರ್ಮ ಅಂತಕ್ಕಂಥದ್ದು. ನೆಕ್ಸ್ಟ್ ಅದೇ ರೀತಿಯಾಗಿ ಉಪಮಾ ವಾಚಕ ಅಂತೆ ಅಂತಕ್ಕಂಥದ್ದು ಬರ್ತದ್ರಿ. ಸೊ ಇಲ್ಲಿ ಸಿ. ನೆಕ್ಸ್ಟ್ ಉಪಮೇಯ ಬಂದಾಗ ಉಪಮೇಯ ಬಂದಾಗ ಸ್ನೇಹಿತರೆ, ಸೊ ಮಗುವಿನ ಮುಖ, ಉಪಮಾನ ಚಂದ್ರ. ಓಕೆನಾ? ನೆಕ್ಸ್ಟ್ ಜನ ಶಬ್ದವು ನಪುಂಸಕಲಿಂಗವಾದರೂ ದುರ್ಜನ, ಸಜ್ಜನ, ಕುಜನ, ಸುಜನ ಎಂಬ ಶಬ್ದಗಳು ಮಾತ್ರ ಈ ಲಿಂಗಕ್ಕೆ ಸೇರುತ್ತವೆ ಅಂತೇಳಿ ಕೊಟ್ಟಿದ್ದಾರೆ. ಎಸ್, ಯಾವುದು ಇಲ್ಲಿ ಸರಿಯಾದಂತಹ ಉತ್ತರ ಆಗ್ತದ? ಜನ ಅಂತಕ್ಕಂತಹ ಒಂದು ಶಬ್ದ ಬಂದ್ಬಿಟ್ಟು ನಪುಂಸಕಲಿಂಗಕ್ಕೆ ಸೇರ್ತದ. ಅದೇ ರೀತಿ ದುರ್ಜನ, ಸಜ್ಜನ, ಕುಜನ, ಅದೇ ರೀತಿ ಸುಜನ ಅಂತಕ್ಕಂತಹ ಏನ್ ಶಬ್ದಗಳಿದಾವಲ್ಲ, ಇವು ಯಾವುದಕ್ಕೆ ಉದಾಹರಣೆ ಆಗ್ತಾವ ಅಂತ ಹೇಳಿ ಕೊಟ್ಟಿದ್ದಾರೆ. ಸೊ ಇಲ್ಲಿ ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು ಪುನ್ ನಪುಂಸಕಲಿಂಗ ಮತ್ತು ಪುಲ್ಲಿಂಗ ಇವೆರಡರಲ್ಲಿ ಏನಪ್ಪಾ ಅಂದ್ರೆ ಸರಿಯಾದಂತಹ ಉತ್ತರದ. I think ಇದಕ್ಕೆ ಏನಪ್ಪಾ ಅಂದ್ರೆ ಆಯ್ಕೆ ಒಂದು ಸರಿ ಉತ್ತರ ಆಗಿರ್ತದ. ನೆಕ್ಸ್ಟು ಎತ್ತು ಹುಲ್ಲನ್ನು ಮೇಯುತ್ತಿದೆ ಈ ವಾಕ್ಯದಲ್ಲಿ ಅಡಿಗೆರೆ ಎಳೆದಂತಹ ಪದವು ಯಾವ ಲಿಂಗವನ್ನು ಸೂಚಿಸುತ್ತದೆ? ಎತ್ತು ಅಂತಕ್ಕಂತಹ ಒಂದು ಏನ್ ಶಬ್ದ ಇದೆ, ಇದು ಯಾವ ಲಿಂಗಕ್ಕೆ ಸಂಬಂಧಪಡ್ತದ ಅಂತ ಹೇಳಿ ಕೊಟ್ಟಿದಾರ. ಎಸ್ ಎಸ್ ವೆರಿ ಗುಡ್, ನಪುಂಸಕಲಿಂಗ ಅಂತಕ್ಕಂಥದ್ದು. ಓಕೆನಾ? ನಪುಂಸಕಲಿಂಗ. ನಕಾಯುಧ ಈ ಸಮಾಸಕ್ಕೆ ಉದಾಹರಣೆಯಾಗಿದೆ ಅಂತ ಹೇಳಿ ಕೊಟ್ಟಿದ್ದಾರೆ. ನಕಾಯುಧ ಅಂತಕ್ಕಂಥದ್ದು ಯಾವ ಒಂದು ಸಮಾಸಕ್ಕೆ ಉದಾಹರಣೆ ಆಗ್ತದ ಸ್ನೇಹಿತರೆ? ನಕಾಯುಧ ಅಂತಕ್ಕಂಥದ್ದು ಯಾವ ಸಮಾಸಕ್ಕೆ ಉದಾಹರಣೆ ಆಗ್ಯದ ಗುರುತಿಸ್ತಾ ಬರ್ರಿ ನೋಡೋಣ. ಎಸ್, ವೆರಿ ಗುಡ್. ಯಾವುದು? ಕರ್ಮಧಾರೆಯ ಸಮಾಸಕ್ಕೆ ಉದಾಹರಣೆ ಆಗ್ತದ, ಕರ್ಮಧಾರೆಯ. ನೆಕ್ಸ್ಟ್ ಅದೇ ರೀತಿ ಇಲ್ಲಿ ಯಾವುದು ಅನ್ಯದೇಶ ಪದವಲ್ಲ ಅಂತ ಕೊಟ್ಟಿದ್ದಾರೆ. ಸೊ ಇವುಗಳಲ್ಲಿ ಯಾವುದು ಅನ್ಯದೇಶೀಯ ಪದವಲ್ಲ ಅಂತ ಹೇಳಿ ಕೇಳ್ತಾ ಇದ್ದಾರೆ. ಜಮೀನು, ಮೇಜು, ತೆಂಕಣ, ಖಾನಾವಳಿ ಅಂತದ. ಸೊ ತೆಂಕಣ ಅಂತಕ್ಕಂಥದ್ದು ನಮ್ಮ ದೇಶೀಯ ಪದ ಆಗ್ತದ ರೀ. ಇದರಲ್ಲಿ ಯಾವುದು ತದ್ಭವ ಪದವಲ್ಲ ಅಂತ ಹೇಳಿ ಕೊಟ್ಟಿದ್ದಾರೆ. ಸೊ ಆಲ್ಮೋಸ್ಟ್ ಬಸವ, ಸಜೆ, ಸಿರಿ ಅಂತಕ್ಕಂಥವು ತತ್ಸಮ ತದ್ಭವಗಳು ಆಗ್ತಾವ, ಬಟ್ ವಿಧಿ ಅಂತಕ್ಕಂಥದ್ದು ಬರೋದಿಲ್ಲ ಸ್ನೇಹಿತರೆ. ನೆಕ್ಸ್ಟ್ ವರ್ತಮಾನ ಕಾಲದ ಕಾಲಸೂಚಕ ಪ್ರತ್ಯಯ ಕೇಳಿದಾರ. ಸೊ ಉತ್ತ ಅಂತಕ್ಕಂಥದ್ದು ಇಲ್ಲಿ ಕಾಲಸೂಚಕ ಪ್ರತ್ಯಯ ಆಗಿರ್ತದ. ನೆಕ್ಸ್ಟು ಗಾಂಧೀಜಿಯವರು ಜನಿಸಿದಂತಹ ವರ್ಷವನ್ನ ಕನ್ನಡದ ಅಂಕಿಗಳಲ್ಲಿ ಬರೆಯಿರಿ ಅಂತೇಳಿ ಕೇಳಿದಾರ. ಸೊ ಯಾವ್ದು ಹಾಗಾದ್ರೆ ಇಲ್ಲಿ ಸರಿಯಾದಂತಹ ಉತ್ತರ ಆಗ್ತದ? ನೋಡ್ರಿ, ಸಾವಿರದ ಎಂಟುನೂರ ಅರವತ್ತೊಂಬತ್ತು ಅಂತಂದಾಗ ಇಲ್ಲಿದ ನೋಡ್ರಿ. ಸೊ ಒಂದು ಎಂಟು ಆರು ಅದೇ ರೀತಿ ಒಂಬತ್ತು ಅಂತಕ್ಕಂಥದ್ದು. ಓಕೆನಾ? ಆಯ್ಕೆ ಮೂರ್ರಿ. ನೆಕ್ಸ್ಟು ಅವನು ತಿಂದನು ಈ ವಾಕ್ಯದಲ್ಲಿ ಇಲ್ಲದಿರುವಂತಹ ಆದ್ಯಾಹಾರ ಮಾಡಿಕೊಳ್ಳಬೇಕಾದ ವ್ಯಾಕರಣಾಂಶವನ್ನ ಗುರುತಿಸ್ರಿ ಅಂತೇಳಿ ಕೇಳಿದಾರ. ಇಲ್ಲದಿರುವಂತಹ ಒಂದು ಆದ್ಯಾಹಾರ ಮಾಡಿಕೊಳ್ಳಲು ಬೇಕಾಗಿರ್ತಕ್ಕಂಥ ವ್ಯಾಕರಣಾಂಶ ಯಾವುದು? ಸೊ ಅವನು ತಿಂದನು ಅಂತ ಕೊಟ್ಟಿದಾರ್ರಿ. ಯಾವ್ದು ಇಲ್ಲ ಹಾಗಾದ್ರೆ ಇಲ್ಲಿ? ಸೊ ಇಲ್ಲದೇ ಇರ್ತಕ್ಕಂಥದ್ದು ಯಾವುದು ಸ್ನೇಹಿತರೆ?
ಕರ್ಮ ಅಂತಕ್ಕಂಥದ್ದಿಲ್ಲ, ಹೌದಾ? ಸೊ ಕರ್ಮ ಅಂತಕ್ಕಂಥದ್ದು ಇಲ್ಲಿ ಇಲ್ಲದೆ ಇರ್ತಕ್ಕಂಥದ್ದು. ಓಕೆನಾ? ಏನ್ ತಿಂದ ಅನ್ನೋದು ಬೇಕಲ್ಲ. ಎಸ್, ಈ ಕೆಳಗಿನವುಗಳಲ್ಲಿ ಯಾವ ಜೋಡಿ ಜೋಡಿಗಳು ತಪ್ಪಾಗಿವೆ ಅಂತ ಹೇಳಿ ಕೊಟ್ಟಿದ್ದಾರೆ. ಸೊ ತಪ್ಪಾಗಿರ್ತಕ್ಕಂಥದ್ದು ಬಂದಾಗ ಸ್ನೇಹಿತರೆ ಸಿ ಮತ್ತು ಡಿ. ಓಕೆನಾ? ಸೊ ಆಯ್ಕೆ ಸಿ ಮೂರು ಇಲ್ಲಿ ಸರಿ ಆಗ್ತದೆ ನೋಡ್ರಿ. ಕಸವರ ಅಂತಂದ್ರೆ ಧೂಳು ಅಂತಕ್ಕಂಥದ್ದು ಸರಿ ಆಗ್ತದ. ನೆಕ್ಸ್ಟು ತಂಗದಿರ ಅಂತಂದ್ರೆ ಚಂದ್ರ, ಅದು ಕೂಡ ಸರಿಯಾಗ್ಯದ. ಸೊ ಇದು ಸರಿಯಾದಂತಹ ಆಯ್ಕೆ ಅಲ್ಲದೆ ಇರ್ತಕ್ಕಂಥದ್ದು ಸಿ ಮತ್ತು ಡಿ ಇಲ್ಲಿ. ನೆಕ್ಸ್ಟು ಈ ಕೆಳಗಿನ ಗುಂಪುಗಳನ್ನ ಪರಿಗಣಿಸಿ ಅಂತ ಹೇಳಿ ಕೊಟ್ಟಿದ್ದಾರೆ. ಸೊ ಇಲ್ಲಿ ನಾವು ನೋಡ್ತಾ ಬಂದಾಗ ಸ್ನೇಹಿತರೆ ಮೂವತ್ ಮೂವತ್ತೆರಡನೇ ಪ್ರಶ್ನೆಗೆ ಸರಿಯಾದಂತಹ ಎಸ್ ಕಸವರ ಅಂತಂದ್ರೆ ಚಿನ್ನ ಮತ್ತು ಧೂಳು ಅಂತಕ್ಕಂಥದ್ದು ಬರ್ತದೆ. ಸೊ ಸರಿ ಉತ್ತರ ಬಂದಾಗ ಎ ಮತ್ತು ಸಾರಿ ಸಿ ಮತ್ತು ಡಿ ಆಗಿರ್ತದೆ ನೋಡ್ರಿ. ಸೊ ಇವುಗಳಲ್ಲಿ ಸಮಾನಾರ್ಥಕ ಪದಗಳು ಹೊಂದಿರದ ಆಯ್ಕೆಯನ್ನು ಗುರುತಿಸಿ ಅಂತ ಕೇಳಿದಾರೆ. ಸೊ ಹೊಂದಿರದೇ ಇರ್ತಕ್ಕಂಥದ್ದು ಸಿ ಮತ್ತು ಡಿ ಇಲ್ಲಿ ಆಗಿರ್ತದ. ನೆಕ್ಸ್ಟು ವಿರಕ್ತಿ, ಪತೀತ, ಶೈತ್ಯ, ಅದೇ ರೀತಿ ವಿಗತಿ ಅಂತ ಹೇಳಿ ಕೊಟ್ಟಿದ್ದಾರೆ. ಸೊ ವಿರಕ್ತಿ ಅಂತಂದ್ರೆ ಅನುರುಕ್ತಿ ಅಂತಕ್ಕಂಥದ್ದಾಗಿರ್ತದ. ನೆಕ್ಸ್ಟು ಪತೀತ ಅಂತಕ್ಕಂಥದ್ದು. ಸೊ ಪತೀತ ಅಂತಕ್ಕಂಥದ್ದು ಇದ್ರ ಒಂದು ಗುರುತಿಸಿದ್ರು ಕೂಡ ನೀವು ಸಾಕಾಗ್ತದ, ಹೌದಾ? ಸೊ ಆಯ್ಕೆ ಒಂದು ಇಲ್ಲಿ ಸರಿ ಆಗ್ತದ ನೋಡ್ರಿ. ಆಯ್ಕೆ ಸಾರಿ ಮೂರು ಇಲ್ಲಿ ಸರಿ ಆಗ್ತದ. ನೆಕ್ಸ್ಟು ಒಂದು ಭಾಷೆಯ ಮೂಲ ಪದಗಳನ್ನ ಗುರುತಿಸುವಲ್ಲಿ ಈ ಕೆಳಗಿನ ಯಾವುದು ಮುಖ್ಯವಾಗಿದೆ ಅಂತ ಹೇಳಿ ಕೊಟ್ಟಿದ್ದಾರೆ. ಸೊ ಒಂದು ಭಾಷೆಯಲ್ಲಿ ಮೂಲ ಅಥವಾ ದೇಶೀಯ ಪದಗಳನ್ನ ಗುರುತಿಸಬೇಕಾಗಿತ್ತು ಅಂತಂದ್ರೆ ಯಾವುದು ಮುಖ್ಯವಾಗ್ಯದ ಅಂತೇಳಿ ಇಲ್ಲಿ ತಿಳಿಸ್ತಾ ಇದ್ದಾರೆ. ಸೊ ಹಾಗಾದ್ರೆ ಯಾವುದು ಸರಿಯಾದಂತಹ ಒಂದು ಉತ್ತರ ಆಗಿರ್ತದ ಸ್ನೇಹಿತರೆ? ಎಸ್, ಸೊ ಒಂದು ಭಾಷೆಯ ಮೂಲ ಪದಗಳನ್ನ ಗುರುತಿಸುವಲ್ಲಿ ಈ ಕೆಳಗಿನ ಯಾವುದು ಮುಖ್ಯ ಆಗ್ತದ? ಎಸ್, ಬೇಗ ಬೇಗ ನಿಮ್ಮ ಆಯ್ಕೆಗಳನ್ನ ಕೊಡ್ತಾ ಬನ್ನಿ ಸ್ನೇಹಿತರೆ. Very good. So ತದ್ಭವ ಪದಗಳಂತಕ್ಕಂಥದ್ದು ಏನೈತಲ್ರಿ, ಇದು ಆಗಿರ್ತದ ನೋಡ್ರಿ. ಓಕೆನಾ? ನೆಕ್ಸ್ಟು ಡಾಕ್ಟರ್ ರಾಜ್ಕುಮಾರ್ ಕನ್ನಡ ಚಿತ್ರರಂಗದ ಅಭಿಷಕ್ತ ದೊರೆ ಅಂತ ಅನಭಿಷಕ್ತ ಅಂತ ಕೊಟ್ಟಿದ್ದಾರೆ. ಸೊ ಈ ಕೆಳಗಿನ ವಾಕ್ಯದಲ್ಲಿ ಅಡಿಗೆರೆ ಎಳೆದ ಪದದ ಸರಿಯಾದ ರೂಪವನ್ನ ಗುರುತಿಸ್ರಿ ಅಂತೇಳಿ ಕೇಳಿದಾರೆ. ಸೊ ಇಲ್ಲಿ ಯಾವ್ದಾಗಿರ್ತದ ಹಾಗಾದ್ರೆ ಸರಿಯಾದಂತಹ ಒಂದು ರೂಪ? ಬೇಗ ಬೇಗ ತಿಳಿಸ್ತಾ ಬನ್ನಿ ಸ್ನೇಹಿತರೆ. ಸೊ ಎಸ್, ಸೊ ಅನಭಿಷಕ್ತ ಅಂತಕ್ಕಂಥದ್ದು. ಓಕೆನಾ? ಸಿ ಅಂತಕ್ಕಂಥದ್ದು ಇಲ್ಲಿ ಸರಿಯಾಗಿರ್ತದೆ ನೋಡ್ರಿ, ಸಿ. ಸೊ ಇದಾದ್ರೂ ಆಗಿರ್ಬೋದು, ಇಲ್ಲ ಅಂತಂದ್ರೆ ಆಯ್ಕೆ ನಾಲ್ಕರು, ಇವೆರಡರಲ್ಲಿ ಆಗಿರ್ತದ. ಸ್ವಲ್ಪ ನೀವು ಗಮನಿಸ್ಕೋಬೇಕ್ರಿ. ಸೊ ತ್ರೀ ಅಥವಾ ಫೋರ್. ಓಕೆನಾ ಸ್ನೇಹಿತರೆ? ಇವಿಷ್ಟು ಏನಪ್ಪಾ ಅಂದ್ರೆ ಇವತ್ತು ಕೇಳಿರ್ತಕ್ಕಂತಹ ಪರೀಕ್ಷೆಯ ಒಂದು ಪ್ರಶ್ನೆಗಳಾಗಿರ್ತವೆ. ಸೊ ನೆಕ್ಸ್ಟ್ ಉಳಿದಂತೆ ಮುಂದಿನ ಕ್ಲಾಸಲ್ಲಿ ಯಥಾಸ್ಥಿತಿ ನಾವು ತರಗತಿಯನ್ನ ಕಂಟಿನ್ಯೂ ಮಾಡ್ತಾ ಹೋಗೋಣ. ಎಲ್ರಿಗೂ ಕೂಡ ಧನ್ಯವಾದಗಳು ಸ್ನೇಹಿತರೆ.